ಎಲ್ಲ ನನ್ನ ಅಭಿಮಾನಿಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ.
ಯಾವುದೇ ಕ್ಷೇತ್ರ ಸರಿ ಒಂದ್ಸಲ ಅವರು ಎಮ್ ಎಲ್ ಎ ಆಗಿ ನೋಡಬೇಕು ಅನ್ನೋದು ನಮ್ಮ ಕ nelamangala ಜನತೆಯ ಆಶಯ.
nelamangala ವಿಧಾನಸಭಾ ಕ್ಷೇತ್ರದ nelamangala ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ನಾರಾಯಣಗೌಡರು ತಮ್ಮ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರೊಂದಿಗೆ ಅದ್ಧೂರಿಯಾಗಿ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ತಾರಾ ಸಿಲ್ಕ್ಸ್ನ ಮಾಲೀಕರಾದ ಭೋಜರಾಜರವರು ಹೂಮಾಲೆ, ಹಾರ, ಪೇಟ ತೊಡಿಸಿ ಮುಂದಿನ ದಿನಗಳಲ್ಲಿ ನಾರಾಯಣಗೌಡರವರು ಶಾಸಕರಾಗಿ ಸೇವೆ ಸಲ್ಲಿಸಬೇಕು ಎಂದು ಶುಭ ಕೋರಿದರು.
ನಮ್ಮ ಎನ್ ಡಿ ಎ ಅಧ್ಯಕ್ಷರು ನಾರಾಯಣಗೌಡರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ರಾಜಕೀಯದಲ್ಲಿ ಇನ್ನು ಇನ್ನು ಮುಂದೆ ಒಳ್ಳೆ ಸ್ಥಾನಕ್ಕೆ ಹೋಗಿ ಬೆಳೀಲಿ ಅಂತ ಹೇಳ್ಬಿಟ್ಟು ಅದು ಭಗವಂತನಲ್ಲಿ ಕೇಳ್ಕೊತಾ ಇದ್ದೀವಿ.
ಅನೇಕ ಬೆಳಗ್ಗೆಯಿಂದ ಅಭಿಮಾನಿಗಳು ನೂರಾರು ಜನ ಕಾರ್ಯಕರ್ತರು ಸಾವಿರಾರು ಜನ ಬರ್ತಿದ್ದಾರೆ, ಶುಭಾಶಯ ಕೋರ್ತಿದ್ದಾರೆ. ಏನ್ ಹೇಳಕ್ ಬಯಸ್ತೀರಾ ಸರ್?
ಎಲ್ಲ ನನ್ನ ಅಭಿಮಾನಿಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ನಮ್ಮ ಎಲ್ಲ ನನ್ನ ಸ್ನೇಹಿತರು, ನಮ್ಮ ಎಲ್ಲ ಆತ್ಮೀಯ ಸ್ನೇಹಿತರೆಲ್ಲ ಬಂದಿದ್ದಾರೆ ನನ್ನ ಹುಟ್ಟುಹಬ್ಬಕ್ಕೆ. ಅವ್ರಿಗೆಲ್ಲ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಅವರ ಏನೇ ಕೆಲಸ ಕಾರ್ಯಗಳಲ್ಲೂ ನಾನು ಸದಾ ಭಾಗಿಯಾಗಿರ್ತೀನಿ.
ಸರ್, ಎಲ್ರಿಗೂ ಒಂದು ಕೋರಿಕೆ, ತಾವು ಶಾಸಕರಾಗಿ ನೋಡಬೇಕು ಅಂತ ತುಂಬಾ ದಿವಸಗಳು ಬಯಕೆ ಇದು.
ಇರಲಿ ಇರಲಿ, ಎಲ್ಲ ದೇವರ ಆಶೀರ್ವಾದ, ಎಲ್ಲ ಜನಗಳ ಆಶೀರ್ವಾದ ಇರಲಿ. ಮುಂದಿನ ದಿನಗಳಲ್ಲಿ ಭಗವಂತನ ಆಶೀರ್ವಾದ ಇದ್ದರೆ ಆತೀನಿ.
ನಮಸ್ಕಾರ, ನಮ್ಮ ಹೆಸರು ಭೋಜರಾಜ್ ಅಂತ, nelamangala town viewers ಕಾಲೋನಿಯಲ್ಲಿರೋದು. ನಾರಾಯಣಗೌಡರು ಹುಟ್ಟುಹಬ್ಬಕ್ಕೆ ಶುಭಾಶಯ ಹೇಳೋಕ್ಕೆ ಬಂದ ಅಂತ ಬಂದ ಬಂದಿದ್ದೀವಿ. ಅವ್ರು ಇದೇ ವರ್ಷ ನೂರು ಹುಟ್ಟುಹಬ್ಬಗಳನ್ನ ಆಚರಿಸ್ಕೊಳ್ಳಿ ಅಂತ ನಮ್ಮ ಅಭಿಲಾಷೆ. ಇದೇ ರೀತಿ ರಾಜಕೀಯವಾಗಿ ಕೂಡ ಅವರು ಮುಂದೆ ಬರಬೇಕು. ಯಾವುದೇ ಕ್ಷೇತ್ರ ಸರಿ ಒಂದ್ಸಲ ಅವರು ಎಮ್ ಎಲ್ ಎ ಆಗಿ ನೋಡಬೇಕು ಅನ್ನೋದು ನಮ್ಮ ಕ nelamangala ಜನತೆಯ ಆಶಯ. ಆದಷ್ಟು ಬೇಗ ಕಾಲ ಕೂಡಿ ಬರಲಿ ಅಂತ ನಮ್ಮ ಅನಿಸಿಕೆ. ಈ ವ್ಯವಸ್ಥೆ ದೇವ್ರ ದೇವ್ರು ಕಂಡುಬಿಟ್ರೆ ಆದರೂ ಆಗ್ಬೋದು. ಆದಷ್ಟು ಒಳ್ಳೆಯದಾಗಲಿ ಅವ್ರಿಗೆ. ಅವರು ಕೂಡ ಎಲ್ಲ ಕಷ್ಟ ಸುಖಕ್ಕೂ ಜನಗಳಿಗೆ ಸ್ಪಂದಿಸ್ತಾವ್ರೆ. ನಾವು ಕಣ್ಮಟ್ಟಿಗೆ ಯಾವುದೇ ಪಕ್ಷಭೇದ ಬರ್ ಮರೆತು ಕೂಡ ಅವರು ಜನಗಳಲ್ಲಿ ಸ್ಪಂದಿಸ್ತಾರೆ. ನಮ್ಗೆ ಅದೇ ಸಂತೋಷ. ಇಂಥ ವ್ಯಕ್ತಿಗಳು ಆದಷ್ಟು ರಾಜಕೀಯವಾಗಿ ಮುಂದೆ ಬರಬೇಕು, ಅವ್ರಿಗೆ ಅವಕಾಶ ಸಿಗಬೇಕು. ಎಮ್ ಎಲ್ ಎ ಆಗೋದಕ್ಕೆ ಒಂದು ಅವಕಾಶ ಸಿಗಬೇಕು, ಅದು ನಮ್ಮ ಅಭಿಲಾಷೆ. ನಮಸ್ಕಾರ.
ನಾರಾಯಣಗೌಡರಿಗೆ ಶುಭಾಶಯಗಳು. ಹೆಚ್ಚು ಹೆಚ್ಚು ಹುದ್ದೆಗಳು ಅವ್ರಿಗೆ ಸಿಗಲಿ, ದೇವರು ಅವ್ರಿಗೆ ಆಯುರ ಆರೋಗ್ಯ ಕರುಣಿಸ್ಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ.